ಅಪ್ಪವ್ರ, ಯಾಕೆ ಹಿಂಗೆ ಚಿಂತೆ ಮಾಡ್ಕೊಂತ ಕುಂತೀರಿ ಅಪ್ಪರ? ನನ್ನ ಮಗಳು ಹುಟ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ಅನಾಹುತ ಹಾಕದ್ದಿಲ್ಲ ನೋಡ್ರಿ ಅಪ್ಪರ, ಹಾಕದ್ದಿಲ್ಲ. ನನ್ನ ಮಗಳು ಹುಟ್ಟಿ ನಿಮ್ಮ ಮನೆನ ಮಸಣ ಮಾಡಿಬಿಟ್ಲ್ರಿ ಅಪ್ಪರ, ಮಸಣ ಮಾಡಿಬಿಟ್ಲು.
ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ. ಯಾರ ಜನನಕ್ಕೆ ಯಾರೂ ಸಾವು ಕಾರಣವಲ್ಲ. ನೋಡು ರುದ್ರ, ಮಗಳ ಪ್ರಾಣವನ್ನು ಕಳೆದುಕೊಂಡರು ಈ ಮನೆತನದ ಮಾನವನ್ನು ಉಳಿಸಿರುವಿ ರುದ್ರ. ನೀನು ಈ ಮನೆತನದ ಮಾನವನ್ನು ಉಳಿಸಿರುವಿ. ಅದಕ್ಕಾಗಿ ತೆಗೆದುಕೋ ರುದ್ರ.
ಇದರಲ್ಲಿ ಏನೈತ್ರಿ ಅಪ್ಪರ?
ನೋಡು ರುದ್ರ, ಇದರಲ್ಲಿ ನನ್ನ ಮನೆಯ ಸರ್ವ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದಿದ್ದೇನೆ. ಮುತ್ತು, ರತ್ನ, ಬೆಳ್ಳಿ, ಬಂಗಾರ ಎಲ್ಲವನ್ನೂ ನಿನ್ನ ಹೆಸರಿಗೆ ಬರೆದಿದ್ದೇನೆ. ನೀನು ಈ ಮನೆಯ ಆಳು ಮಗನಲ್ಲೋ, ಈ ಮನೆಯ ಮಗ ರುದ್ರ. ರುದ್ರ, ಈ ಮನೆಯ ನ್ಯಾಯ, ನೀತಿ, ಧರ್ಮ ಎಂದೂ ಹಾಳಾಗಬಾರದಂತ ನಿನಗೆ ಒಪ್ಪಿಸುತ್ತಿದ್ದೇನೆ. ಆದರೆ ಒಂದು ಮಾತು ರುದ್ರ, ಈ ಮಾನವಂತರ ಮನೆತನದಲ್ಲಿ ಎಂದೂ ಮಾನವಾಗುವ ಕೆಲಸವಾಗಬಾರದು. ಒಂದು ವೇಳೆ ಮಾನವಾಗುವ ಪ್ರಸಂಗ ಬಂದರೆ ಪ್ರಾಣ ಕೊಡಲು ಸಿದ್ಧರಿರಬೇಕು ರುದ್ರ, ಪ್ರಾಣ ಕೊಡಲು ಸಿದ್ಧರಿರಬೇಕು. ಆ ಗುಣ ನಿನ್ನಲ್ಲಿ ಕಂಡುಕೊಂಡಿದ್ದೇನೆ. ಉಂಡ ಮನೆಗೆ ಋಣ ತೀರಿಸುವ ಮಗ ನೀನೆಂದು ತಿಳಿದು ನಾನು ನಿನಗೆ ಈ ಆಸ್ತಿಯನ್ನು ಬರೆದುಕೊಟ್ಟಿದ್ದೇನೆ. ಹೋಗು ರುದ್ರ, ಹೋಗು. ಹೋಗಿ ಊರ ಜನರನ್ನು ಕರೆದುಕೊಂಡು ಬಾ. ಅವರ ಎದುರಿಗೆ ನನ್ನ ಆಸ್ತಿಯನ್ನೆಲ್ಲ ರುದ್ರನಿಗೆ ಒಪ್ಪಿಸಿದ್ದೇನೆಂದು ಹೇಳಿ ಹೋಗುತ್ತೇನೆ. ಕಾಶಿಗೋ ಕೈಲಾಸಕ್ಕೋ ತೀರ್ಥಯಾತ್ರೆ ಹೋಗುತ್ತೇನೆ ರುದ್ರ. ಹೋಗು ಹೋಗು, ಮೊದಲು ಜನರನ್ನು ಕರೆದುಕೊಂಡು ಬಾರು. ಹೋಗು ರುದ್ರ, ಹೋಗು.
ಅಪ್ಪರ.
ಅಷ್ಟೊಂದು ಯೋಗ್ಯನೇ ನಾನು ಈ ಮನೆಗೆ?
ಹೌದು ರುದ್ರ, ನನ್ನ ಮನೆಯ ಮಾನ ಉಳಿಸಿದಾಗಲೇ ನಾನು ತಿಳಿದುಕೊಂಡೆ ನೀನು ಮಾನವಂತ ಮನುಷ್ಯ ಎಂದು. ಹೋಗು ರುದ್ರ, ಹೆಚ್ಚಿಗೆ ಮಾತನಾಡುವುದು ನಮ್ಮಿಂದ ಆಗುವುದಿಲ್ಲ. ಹೋಗಿ ಮೊದಲು ಊರ ಜನರನ್ನು ಕರೆದುಕೊಂಡು ಬಾ ರುದ್ರ, ಕರೆದುಕೊಂಡು ಬಾ. ಹೋಗು ರುದ್ರ, ಹೋಗು.
ಸರಿ ಅಪ್ಪರ, ಸರಿ.
ದೇವ, ಏನು ನನ್ನ ಬಾಳಿನ ಚದುರಂಗದಾಟ! ನನ್ನ ಬದುಕೆಂಬ ಸಂತಿಯೇ ತೀರಿ ಹೋಯಿತು ದೇವರೇ. ದೇವ, ಈ ಜಗದಲ್ಲಿ ನ್ಯಾಯವಂತರಿಗೆ ಬೆಲೆ ಇಲ್ಲವೇ? ನೀತಿವಂತರು ಇಲ್ಲಿ ಬದುಕಬಾರದೆ? ಭಗವಂತ ನಮ್ಮಂತವರಿಗೆ ಪುಣ್ಯದ ಕೆಲಸ ಮಾಡುವುದನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನಿನಗಿಲ್ಲವೇ ದೇವಾ, ನಿನಗಿಲ್ಲವೇ? ಲೇ ಕಳ್ಳ, ನಮ್ಮನ್ನು ಸೂತ್ರದ ಗೊಂಬೆಯಂತೆ ಕುಣಿಸುತ್ತಿರುವ ದೇವರು ನೀನು. ಏಕೆ ಏಕೆ ದೇವ, ನಿನಗೆ ನನ್ನಂತವರನ್ನು ಕಂಡರೆ ಆಗುವುದಿಲ್ಲವೇ? ಇದೇ ನನಗೆ ಶಿಕ್ಷೆ ದೇವರೇ? ಇದು ದೈವ ದುರಂತ, ಇದು ದೈವ ದುರಂತ.
ಅಪ್ಪರ, ಊರ್ ಜನ ಬರಕತ್ತಾರ್ರಿ ಅಪ್ಪರ. ಅಪ್ಪರ, ಊರ್ ಜನ ಬಂದ್ರು.
ಗುರುತನ ಮನೆಯು ಸಿರಿತನ ಮನೆಯು ಹೀಗಾಗಿ ಹೋಯಿತಲ್ಲೋ, ನಾಡಾಗಿ ಹೋಯಿತೆ. ಆ.